ಪಟ್ಟಣ ಪಂಚಾಯಿತಿ ಸಂತೆ ಕರ ವಸೂಲಿ ಟೆಂಡರ್ ನಡೆಯಿತು. ರಾಯಬಾಗ ತಾಲೂಕಿನ ಪಟ್ಟಣ ಪಂಚಾಯಿತಿಯ ಪಟ್ಟಣದ ಪ್ರತಿದಿನ ಸಂತೆ ಕರ ವಸೂಲಿ ಟೆಂಡರ್ ಪ್ರಕ್ರಿಯೆ ನಡೆಯಿತು. ಈ ಟೆಂಡರ್ ಪ್ರಕ್ರಿಯೆಯಲ್ಲಿ 11 ಜನ ಭಾಗಿಯಾಗಿದ್ದು, ಸರ್ಕಾರದ ನಿಯಮದ ಪ್ರಕಾರ 6 ಲಕ್ಷದಿಂದ ಪ್ರಾರಂಭವಾದ ಟೆಂಡರ್ ಸವಾಲು 11 ಜನರಲ್ಲಿ ಬೇಡಿಕೆ ಸವಾಲು ಜಿದ್ದಾಜಿದ್ದಿಯಾಗಿದ್ದು, ಪ್ರವೀಣ್ ನಿಡೋಣಿ 27,30,000ಕ್ಕೆ ಈ ಟೆಂಡರ್ ತಮ್ಮದಾಗಿಸಿಕೊಂಡಿದ್ದಾರೆ. ಟೆಂಡರ್ ಪ್ರಕ್ರಿಯೆ ಮುಗಿದ ನಂತರ ಮಾತನಾಡಿದ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಸಂಜೀವ್ ಕುಮಾರ್ ಮಾಂಗಾ ಅವರು, ಕಳೆದ ವರ್ಷಕ್ಕಿಂತ ಈ ವರ್ಷ ಟೆಂಡರ್ ಬೇಡಿಕೆ ಮೊತ್ತ ಹೆಚ್ಚಾಗಿದೆ ಎಂದು ಹೇಳಿದರು. ಹಾಗೂ ಈ ಟೆಂಡರ್ ಪಡೆದವರು ಸರ್ಕಾರದ ನಿಯಮ ಪ್ರಕಾರ 3 ದಿನಗಳ ಒಳಗೆ 80% ಹಣ ತುಂಬುವುದು ಕಡ್ಡಾಯವಾಗಿದೆ. ಇನ್ನು ಉಳಿದ ಹಣ ಹಂತ ಹಂತವಾಗಿ ತುಂಬಬೇಕು ಎಂದು ಹೇಳಿದರು.
ಬಿರ್ಡೆ. 21,25,000 ರೂಪಾಯಿ ಹನುಮಂತ ಬಿರ್ಡೆ. ಸಾವಿರ ರೂಪಾಯಿ ಪ್ರವೀಣ್ ಏಕ್ ವಾರ. 27,05,000 ರೂಪಾಯಿ ಪ್ರವೀಣ್ ದೋನ್ ವಾರ. 27,05,000 ರೂಪಾಯಿ ಪ್ರವೀಣ್ ದೋನ್ ವಾರ. 27,05,000 ರೂಪಾಯಿ ಪ್ರವೀಣ್ ನಡುಣಿ. 27,05,000 ರೂಪಾಯಿ ಪ್ರವೀಣ್.
ಸರ್ ಹೇಳ್ರಿ, ಟೆಂಡ್ರಾಗ ಎಷ್ಟು ಜನ ಭಾಗವಹಿಸ್ಯಾರ ಸರ್?
ಟೆಂಡರ್ ಸಂತೆಕರ ಲೀಲಾವಳಿಯಲ್ಲಿ ಭಾಗವಹಿಸಿದ 11 ಜನ ಭಾಗವಹಿಸಿದ್ದಾರೆ. ಅದರಲ್ಲಿ ಪ್ರವೀಣ್ ನಡುಣಿ ಅಂತ 27,30,000 ರೂಪಾಯಿಗೆ ಅತಿ ಹೆಚ್ಚಿಗೆ ಟೆಂಡರ್ ಬೇಡಿ ಅವರಿಗೆ ಟೆಂಡರನ್ನು ನೀಡಲಾಯಿತು. ಆಮೇಲೆ
ಹೋದ ವರ್ಷಕ್ಕಿಂತ ಹೆಚ್ಚಾಯ್ತೇನು ಸರ್, ಕಡಿಮೆ ಆಯ್ತು?
ಹಾಂ, ಹೋದ ವರ್ಷದಿಂದ ಹೆಚ್ಚಾಗಿದೆ ರೀ.
ಸರ್, ಟೆಂಡರ್ದಲ್ಲಿ ಎಷ್ಟು ಮಂದಿ ಭಾಗಿಯಾಗಿದ್ದಾರೆ ಸರ್?
11 ಜನ ಸರ್.
11 ಜನ. ಎಷ್ಟರಿಂದ ಸ್ಟಾರ್ಟ್ ಆಯ್ತು ರೀ ಸರ್ ಟೆಂಡರ್?
ಆದರೆ ನಾವು ಸರ್ಕಾರಿ ಸವಾಲು 6 ಲಕ್ಷದಿಂದ ಪ್ರಾರಂಭ ಮಾಡಿದ್ವಿ ರೀ.
ಹಾಂ.
ಆಮೇಲೆ 6 ಲಕ್ಷದಿಂದ 27,30,000 ರೂಪಾಯಿಗೆ ಟೆಂಡರ್ ಲಿಲಾವ್ ಮಾಡಲಾಗಿದೆ.
ಈ ಅಮೌಂಟ ಯಾವಾಗ ವಸೂಲಿ ಮಾಡ್ತೀರಿ ಸರ್ ಅಂದ್ರೆ?
3 ದಿವಸ ಒಳಗೆ ತುಂಬಬೇಕು, 80% ತುಂಬಬೇಕು ರೀ.
Manikantha Navi, KTV news, Raybag.